ನಾನಾ ಹಕ್ಕೊತ್ತಾಯಗಳ ಈಡೇರಿಸುವಂತೆ ಒತ್ತಾಯಿಸಿ ಬೆಂಗಳೂರು ಚಲೋ. ಬೆಳ್ಳೂಟಿ ಗ್ರಾಮದ ಬಳಿ ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯಿತಿ ಸದಸ್ಯರ ಮಹಾ ಒಕ್ಕೂಟದ ತಾಲೂಕು ಅಧ್ಯಕ್ಷ ಬೆಳ್ಳೂಟಿ ಸಂತೋಷ್ ನಾನಾ ಹಕ್ಕೊತ್ತಾಯಗಳ ಈಡೇರಿಸುವಂತೆ ಆಗ್ರಹಿಸಿ ಹಾಗೂ ಗ್ರಾಮ ಪಂಚಾಯಿತಿಗಳ ಸಮಸ್ಯೆಗಳ ಬಗ್ಗೆ ಸರ್ಕಾರದ ಗಮನ ಸೆಳೆಯಲು ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯಿತಿ ಒಕ್ಕೂಟದ ವತಿಯಿಂದ ಬೆಂಗಳೂರು ಚಲೋ ಹಮ್ಮಿಕೊಳ್ಳಲಾಗಿದೆ ಎಂದು ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯಿತಿ ಸದಸ್ಯರ ಮಹಾ ಒಕ್ಕೂಟದ ತಾಲೂಕು ಅಧ್ಯಕ್ಷ ಬೆಳ್ಳೂಟಿ ಸಂತೋಷ್ ಹೇಳಿದರು. ಫೆಬ್ರವರಿ ಎಂಟು ಗುರುವಾರ ಬೆಳಗ್ಗೆ ಹನ್ನೊಂದು ಗಂಟೆ ಸಮಯದಲ್ಲಿ ಬೆಳ್ಳೂಟಿ ಗ್ರಾಮದ ಗುಟ್ಟಾಂಜನೇಯ ಸ್ವಾಮಿ ದೇವಾಲಯದ ಬಳಿ ಮಾತನಾಡಿದ ಅವರು, ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯಿತಿ ಸದಸ್ಯರ ಒಕ್ಕೂಟದ ವತಿಯಿಂದ ಹಮ್ಮಿಕೊಂಡಿರುವ ಬೆಂಗಳೂರು ಚಲೋ ಪ್ರತಿಭಟನೆಯಲ್ಲಿ ಭಾಗವಹಿಸಲು ಶಿಡ್ಲಘಟ್ಟ ತಾಲೂಕಿನ ಎಲ್ಲ ಗ್ರಾಮ ಪಂಚಾಯಿತಿಯಿಂದ ಸುಮಾರು ಇನ್ನೂರ ಐವತ್ತಕ್ಕೂ ಹೆಚ್ಚು ಗ್ರಾಮ ಪಂಚಾಯಿತಿ ಸದಸ್ಯರು ಭಾಗವಹಿಸುತ್ತಿದ್ದೇವೆ ಎಂದು ಹೇಳಿದರು. ಗ್ರಾಮ ಪಂಚಾಯಿತಿ ಸದಸ್ಯರ ವಿವಿಧ ಬೇಡಿಕೆಗಳು, ಗ್ರಾಮ ಪಂಚಾಯಿತಿಗಳನ್ನು ಇನ್ನಷ್ಟು ಬಲಿಷ್ಠಗೊಳಿಸಲು ಆಗ್ರಹಿಸಿ ಪಂಚಾಯಿತಿಗಳು ನೀಡುವ ಸೇವೆಗಳ ಸಂಖ್ಯೆ ಹೆಚ್ಚಳವಾಗಿದ್ದು ಬಾಪೂಜಿ ಸೇವಾ ಕೇಂದ್ರಗಳನ್ನು ಬಲಪಡಿಸಬೇಕು, ಮುಂಚೂಣಿ ಕಾರ್ಯಗಳನ್ನು ಸ್ಥಾಪಿಸಬೇಕು, ಅಧಿಕಾರ ವಿಕೇಂದ್ರೀಕರಣ ಕಾಯ್ದೆ ರಚಿಸಬೇಕು, ಗ್ರಾಮ ಪಂಚಾಯಿತಿ ಸದಸ್ಯರನ್ನು ರಾಜ್ಯ ಶಿಷ್ಟಾಚಾರದ ವ್ಯಾಪ್ತಿಗೆ ತರಬೇಕು, ಕೇರಳ ಮಾದರಿಯಲ್ಲಿ ಗೌರವಧನ ಹೆಚ್ಚಳ ಮಾಡಬೇಕು. ಪಂಚಾಯತ್ ರಾಜ್ ವ್ಯವಸ್ಥೆಯಿಂದ ಈ ದೇಶದ ಎಲ್ಲ ವರ್ಗದ ಜನರಿಗೂ ಮಹಿಳೆಯರಿಗೂ ರಾಜಕೀಯ ಅಧಿಕಾರ ಸಿಕ್ಕಿದೆ. ಈ ದೇಶದ ಎಲ್ಲ ವರ್ಗದವರಿಗೂ ರಾಜಕೀಯ ಅಧಿಕಾರ ಸಿಗಬೇಕೆಂಬ ಅಂಬೇಡ್ಕರ್ ಅವರ ಕನಸು ನನಸಾಗಿದೆ. ಆದರೆ ಮೇಲಧಿಕಾರಿಗಳ ಹಾಗೂ ಜನಪ್ರತಿನಿಧಿಗಳ ಆಡಳಿತದಲ್ಲಿ ನೇರ ಹಸ್ತಕ್ಷೇಪದಿಂದ ಮೀಸಲಾತಿ ಉದ್ದೇಶ ವಿಫಲವಾಗುತ್ತಿದೆ. ಅಧಿಕಾರವಿದ್ದರೂ ಚಲಾಯಿಸಲಾರದ ಪರಿಸ್ಥಿತಿ ನಿರ್ಮಾಣವಾಗಿದೆ. ಹಾಗಾಗಿ ಸಂವಿಧಾನದ ಆಶಯದಂತೆ ಸ್ವಯಂ ಸರ್ಕಾರಗಳಾದ ಗ್ರಾಮ ಪಂಚಾಯಿತಿಗಳು ಸ್ವತಂತ್ರ ಸರ್ಕಾರಗಳಾಗಿ ಕಾರ್ಯನಿರ್ವಹಿಸುವಂತಾಗಬೇಕು ಎಂದು ಗ್ರಾಮ ಪಂಚಾಯಿತಿ ಸದಸ್ಯರ ಒಕ್ಕೂಟದ ರಾಜ್ಯಾಧ್ಯಕ್ಷ ಕಾಡಶೆಟ್ಟಹಳ್ಳಿ ಸತೀಶ್ ರವರ ನೇತೃತ್ವದಲ್ಲಿ ಫ್ರೀಡಂ ಪಾರ್ಕ್ನಲ್ಲಿ ಬೃಹತ್ ಪ್ರತಿಭಟನೆ ನಡೆಸುತ್ತಿದ್ದೇವೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯಿತಿ ಸದಸ್ಯರ ಮಹಾ ಒಕ್ಕೂಟದ ಶಿಡ್ಲಘಟ್ಟ ತಾಲೂಕು ಉಪಾಧ್ಯಕ್ಷರುಗಳಾದ ದೊಡ್ಡದಾಸರಹಳ್ಳಿ ಲಕ್ಷ್ಮೀದೇವಿ ದೇವರಾಜ್, ಭಕ್ತರಹಳ್ಳಿ ಚಿದಾನಂದಮೂರ್ತಿ, ತುಮ್ಮನಹಳ್ಳಿ ಪಂಚಾಯಿತಿ ಅಧ್ಯಕ್ಷರಾದ ಪ್ರೇಮ ರಮೇಶ್, ಉಪಾಧ್ಯಕ್ಷರಾದ ಮಾರುತಿ, ಅತ್ತಿಗಾನಹಳ್ಳಿ ಮೂರ್ತಿ ಸೇರಿದಂತೆ ತಾಲೂಕಿನ ಹಲವು ಗ್ರಾಮ ಪಂಚಾಯಿತಿಗಳ ಸದಸ್ಯರುಗಳು ಹಾಜರಿದ್ದರು.
ಗ್ರಾಮ ಪಂಚಾಯತಿ ಒಕ್ಕೂಟದಿಂದ ನಮ್ಮ ಸರ್ವ ಸದಸ್ಯರಿಗೆ ಒತ್ತಾಯ ಏನಪ್ಪ ಅಂತಂದರೆ, ದಿನ ದಿನ ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರ ಒಂದು ಸ್ಥಳೀಯ ಸರ್ಕಾರಗಳ ಒಂದು ಅಧಿಕಾರವನ್ನು ಮೊಟಕುಗೊಳಿಸುವಂಥ ಪ್ರಯತ್ನ ಕಳೆದ ಸರ್ಕಾರಗಳು ಮಾಡಿದ್ವು, ಈ ಸರ್ಕಾರಗಳು ಸಹ ಮಾಡಿದ್ವು. ನಾವು ಸರ್ಕಾರದ ನಡೆಸೋರ ವಿರುದ್ಧ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಕಾರಣ ಏನಂತಂದರೆ, ಈಗ ಮೊನ್ನೆ ಒಂದು ಕೂಸಿನ ಮನೆ ಅಂತ ಒಂದು ಕಾನ್ಸೆಪ್ಟ್ನಲ್ಲಿ ಒಂದೂವರೆ ಲಕ್ಷ ರೂಪಾಯಿ ನನ್ನ ವರ್ಗ ಒಂದರಲ್ಲಿ ಟ್ಯಾಕ್ಸೇಷನ್ ಅಮೌಂಟ್ನ ತೆಗೆದು ಕೊಡಬೇಕು ಅಂತ ಒಂದು ತೀರ್ಮಾನವನ್ನು ಸಿ ಇ ಅವರು ಸುತ್ತೋಲೆ ಕಳಿಸಿದ್ರು. ಸಿ ಇ ಅವ್ರು ಯಾಕೆ ಸುತ್ತೋಲೆ ಕಳಿಸಿದ್ರೆ, ಅಧೀನ ಕಾರ್ಯದರ್ಶಿ ಪ್ರಿನ್ಸಿಪಲ್ ಸೆಕ್ರೆಟರಿ ಆದೇಶ ಮೇರೆಗೆ ಸಿ ಇ ಅವರು ಸಿ ಇ ಅವರು to E O E O to P D O ಕಳಿಸ್ತಾರೆ. ಅಂದರೆ ಒಂದೂವರೆ ಲಕ್ಷ ಟ್ಯಾಕ್ಸೇಷನ್ ಅಮೌಂಟ್ನ ಬಳಸಿ ಸರ್ಕಾರ ಪರೋಕ್ಷವಾಗಿ ನಮ್ಮ ಟ್ಯಾಕ್ಸೇಷನ್ ಅಮೌಂಟ್ನ ಕಳಿಸ್ಕೊಂಡು ಸ್ಥಳೀಯ ಸರ್ಕಾರದ ಮೇಲೆ ಪರೋಕ್ಷವಾಗಿ ಒಂದು ಏನು ಅಧಿಕಾರನ ಚಲಾಯಿಸುವಂಥ ಪ್ರಯತ್ನ ಪಡ್ತಿದ್ದಾರೆ. ಮತ್ತು ಹಲವಾರು ಇಪ್ಪತ್ತೊಂಬತ್ತು ಕಾರ್ಯಕ್ರಮದ ಅಡಿಯಲ್ಲಿರ್ಬೋದು. ತದನಂತರ ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ಇವತ್ತು ನಾವು ರೆಸೊಲ್ಯೂಷನ್ ಮಾಡಿ ನಿರ್ಣಯ ಕೈಗೊಂಡ್ರು ಸಹ ಅದನ್ನು ಕೂಡ ಇ ಒ ಅಪ್ರೂವಲ್ ತಗೊಂತ ಒಂದು ಪರೋಕ್ಷವಾದ ಒಂದು ಕೆಲಸ ಮಾಡ್ತಿದ್ದಾರೆ. ನಾವು ರೆಸೊಲ್ಯೂಷನ್ ಪಾಸ್ ಮಾಡಿದಾದ್ಮೇಲೆ ಸ್ಥಳೀಯ ಸರ್ಕಾರ ಅದಕ್ಕೆ ಸಂಪೂರ್ಣ ಸಹಕಾರ under nineteen ninety three of ಏನು ನಮ್ಮ ಗ್ರಾಮ ಪಂಚಾಯತ್ ಸ್ವರಾಜ್ ಆ್ಯಕ್ಟ್ನ ಅಡಿಯಲ್ಲೇ ಇದೆ. ಸ್ಥಳೀಯ ಸರ್ಕಾರಕ್ಕೆ ಯಾವುದೇ ಸರ್ಕಾರಗಳು ಸಹ ಇನ್ವಾಲ್ವ್ ಆಗಬಾರ್ದು. ಅದೇ ಕ್ರಮೇಣವಾಗಿ ಒಂದೊಂದಾಗಿ ಒಂದೊಂದಾಗಿ ಒಂದು ಕಸ್ಕೊಳ್ಳೋಂಥ ಪ್ರಯತ್ನ ಮಾಡ್ತಿದ್ದಾರೆ. ಫಿಫ್ಟೀನ್ ಫೈನಾನ್ಸ್ ರಿಲೀಸ್ ಮಾಡೋದು, ಅರ್ಧ ಐವತ್ತು ಪರ್ಸೆಂಟ್ ಅಷ್ಟು ಅನುದಾನನ ಮತ್ತೆ ವಾಪಸ್ ತೆಗೆದುಕೊಂಡಂಥ ಪ್ರಯತ್ನವನ್ನು ಕೂಡ ಸರ್ಕಾರಗಳು ಮಾಡ್ತಿವೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಸ್ಥಳೀಯ ಸರ್ಕಾರಗಳಿಗೆ ಯಾವುದೇ ರೀತಿಯಲ್ಲಿ ಜನಪ್ರತಿನಿಧಿಗಳ ಮೇಲೆ ಸರ್ಕಾರ ಯಾವುದೇ ರೀತಿ ಒತ್ತಡ ಹಾಕಬಾರ್ದು. ಯಾಕಂದರೆ ಸ್ಥಳೀಯ ಸರ್ಕಾರಗಳು ನಾವು ಪ್ರಜೆಗಳಿಂದ ನಾವು ಸಹ ಏನು ಎಮ್ ಎಲ್ ಎಗಳಿರ್ಬೋದು, ಎಂ ಪಿಗಳಿರ್ಬೋದು, ಅಥವಾ ಗ್ರಾಮ ಪಂಚಾಯತ್ ಸದಸ್ಯರಿರ್ಬೋದು, ನೇರವಾಗಿ ಜನಗಳಿಂದ ಆಯ್ಕೆ ಆಗಿರೋದು. ಭಾಳ ಮುಖ್ಯವಾಗಿ ಗ್ರಾಮ ಪಂಚಾಯತ್ ವ್ಯವಸ್ಥೆಯಲ್ಲಿ ಏನಪ್ಪ ಅಂತಂದರೆ ಯಾವುದೇ ಸಿಂಬಲ್ ಅಡಿಯಲ್ಲಿ ನಾವು ಆಯ್ಕೆ ಆಗಿರೋದಿಲ್ಲ. ನಮ್ಮದೇ ಆದ ಸಿಂಬಲ್ ಅಡಿಯಲ್ಲಿ ಆಯ್ಕೆಯಾಗಿ ನಾವು ಸ್ಥಳೀಯ ಸರ್ಕಾರವನ್ನು ಮಾಡಿರ್ತೇವೆ. ಮಹಾ ಒಕ್ಕೂಟದ ಕಾಡಶೆಟ್ಟಿಹಳ್ಳಿ ಸತೀಶರ ಅಧ್ಯಕ್ಷರ ಮೇರೆಗೆ ಇವತ್ತು ಸರ್ಕಾರಕ್ಕೆ ಒಂದು ಅಹವಾಲನ್ನು ಕೊಡಬೇಕು ಮತ್ತು ಒಂದು ದಿನ ನಾವು ಅಲ್ಲಿ ಮುಷ್ಕರವನ್ನು ಕೂಡ ಮಾಡಬೇಕಂತೇಳಿ ಫ್ರೀಡಮ್ ಪಾರ್ಕಲ್ಲಿ ನಾವು ಒಂದು ಪ್ರತಿಭಟನೆ ಹಮ್ಮಿಕೊಂಡಿದ್ವಿ. ಅದು ಪೂರಕವಾಗಿ ನಮ್ಮ ಜಿಲ್ಲೆಯ ಎಲ್ಲ ತಾಲೂಕಿನ ಗ್ರಾಮ ಪಂಚಾಯತ್ ಸದಸ್ಯರು, ಭಾಳ ಮುಖ್ಯವಾಗಿ sidlaghatta ತಾಲೂಕಿನ ಎಲ್ಲ ಗ್ರಾಮ ಪಂಚಾಯತ್ ಸದಸ್ಯರುಗಳು ಪಕ್ಷಾತೀತವಾಗಿ ಈ ಒಂದು ಹೋರಾಟಕ್ಕೆ ನಾವು ಬೆಂಬಲವನ್ನು ಸೂಚಿಸಿದ್ದೇವೆ. ಅದು ಪೂರಕವಾಗಿ ಇವತ್ತು ಚಿಲ್ಕನೇರು ಹೋಬಳಿ ಇರ್ಬೋದು ಮತ್ತು ಏನು ನಮ್ಮ ತಿಬ್ರೋಳಿ ಭಾಗದಲ್ಲಿರೋದು ಈಗಾಗಲೇ ಅವರು ಬಿಟ್ಟಿದ್ದಾರೆ. ಜಮಕೋಟೆಯಲ್ಲಿ ಸಹ ಒಂದು ಅಷ್ಟು ಜನ ಸದಸ್ಯರು ಬಿಟ್ಟಿದ್ದಾರೆ. ಅಡಿಷನಲ್ ನಮ್ಮ ಗ್ರಾಮ ಪಂಚಾಯತ್ ಆದಂಥ ತುಮ್ನಹಳ್ಳಿ ಮತ್ತು ಆನೂರು, ಭಕ್ತರಳ್ಳಿ ಪಂಚಾಯತ್ ಎಲ್ಲ ಸದಸ್ಯರು ಇಲ್ಲಿ ಸೇರಿಕೊಂಡು ಒಟ್ಟಿಗೆ ಹೋಗ್ಬೇಕಂತ ನಾವು ನಿರ್ಧಾರ ಮಾಡಿದ್ದೇವೆ. ಅದು ಪೂರಕವಾಗಿ ಎಲ್ಲರೂ ಸಹ ಇವತ್ತಿನ ದಿವಸ ಗ್ರಾಮ ಪಂಚಾಯತ್ ಸದಸ್ಯರ ಒಂದು ಹೋರಾಟಕ್ಕೆ ಬೆಂಬಲವನ್ನು ಸೂಚಿಸಿದ್ದಾರೆ. ಈ ನಮ್ಮ ಬೇಡಿಕೆಗಳನ್ನು ನಾವು ನಿನ್ನೆ ಮಾಧ್ಯಮದ ಮಿತ್ರರಲ್ಲಿ ನಾನು ವಿನಂತಿ ಮಾಡಿದ್ದೇನೆ. ಇವತ್ತು ನಮ್ಮ ಹೋರಾಟಕ್ಕೆ ಏನು ಸರ್ಕಾರವನ್ನು ಸಹ ಸ್ಪಂದಿಸುತ್ತೆ ಅಂತ ಒಂದು ಆಶಾಭಾವನೆ ಒಂದೊಂದಿಗೆ ನಾವೆಲ್ಲರೂ ಸಹ ಈ ದಿನ ಏನು ಸದಸ್ಯರೆಲ್ಲ ಸೇರಿ ಕೂಡಿ ಹೊರಟಿ ಹೊರಟಿದ್ದೇವೆ.
ನಮ್ಮ ತಾಲೂಕಿಂದ ಎಷ್ಟು ಜನ ಹೊರಟಿದ್ರಿ ಸರ್?
ಸರ್, ಒಂದು ಇನ್ನೂರಿಂದ ಇನ್ನೂರೈವತ್ತು ಜನ ಗ್ರಾಮ ಪಂಚಾಯತ್ ಸದಸ್ಯರೇ ಹೊರಡಬೇಕು ಅನ್ನೋದು ತೀರ್ಮಾನ ಆಗಿದೆ. ಒಂದು ಇನ್ನೂರೈವತ್ತರಿಂದ ಮುನ್ನೂರು ಜನ ಆದರೂ ಸದಸ್ಯರು ಇವತ್ತು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತೀವಿ ಸರ್.
ಸರ್, ನಿಮಗೆ ಬೆಂಬಲವಾಗಿ ಪಿ ಡಿ ಒಗಳೇನಾದರೂ ಬರ್ತಿದ್ದಾರೆ?
ಇಲ್ಲ ಇಲ್ಲ, ಬೆಂಬಲವಾಗಿ ಪಿ ಡಿ ಒ ಆಗಲಿ, ಯಾಕಂದರೆ ನಾವು ರಾಜ್ಯ ಸರ್ಕಾರದ ವಿರುದ್ಧ ನಾವು ಮಾಡ್ತಿರೋದ್ರಿಂದ, ಸ ಮಹಾ ಒಕ್ಕೂಟದ ಪರವಾಗಿ ಮಾಡ್ತಿರೋದ್ರಿಂದ ಸರ್ಕಾರದ ಭಾಗವಾಗಿರ್ತಕ್ಕಂಥ ಅಧಿಕಾರಿಗಳಾಗಲಿ ಯಾರು ಯಾರೂ ಆಗಲಿ ಪಾಲ್ಗೊಳ್ತಿಲ್ಲ ಸರ್.
ಗ್ರಾಮ ಪಂಚಾಯತ್ ಸದಸ್ಯರು ಮಾತ್ರನಾ
ಗ್ರಾಮ ಪಂಚಾಯತ್ ಸದಸ್ಯರು ಮಾತ್ರ ನಾನು ಭಾಗವಹಿಸ್ತಿದ್ದೇವೆ.
ಸರ್? ಬೇಡಿಕೆ ಏನು ಸರ್?
ಈಗ ಬೇಡಿಕೆಗಳು ಈಗಾಗಲೇ ನಿನ್ನೆ ನಾನು ಮಾಧ್ಯಮ ತಿಳಿಸಿದ್ದೇನೆ.
ನಿನ್ನೆ ಎಲ್ಲ ಹೇಳಿದ್ದಾರೆ.
ನಮ್ಮ ಗ್ರಾಮ ಪಂಚಾಯತಿ ಒಕ್ಕೂಟದಿಂದ ನಮ್ಮ ಸರ್ವ ಸದಸ್ಯರುಗಳ ಒತ್ತಾಯ ಏನಪ್ಪ ಅಂತಂದರೆ, ದಿನೇ ದಿನ ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರ ಒಂದು ಸ್ಥಳೀಯ ಸರ್ಕಾರಗಳ ಒಂದು ಅಧಿಕಾರವನ್ನು ಮೊಟಕುಗೊಳಿಸುವಂಥ ಪ್ರಯತ್ನ ಕಳೆದ ಸರ್ಕಾರಗಳು ಮಾಡಿದ್ವಿ, ಈ ಸರ್ಕಾರವನ್ನು ಸಹ ಮಾಡಿದ್ವಿ. ನಾವು ಸರ್ಕಾರದ ನಡೆಸೋರ ವಿರುದ್ಧ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಕಾರಣ ಏನಂತಂದರೆ, ಈಗ ಮೊನ್ನೆ ಒಂದು ಕೂಸಿನ ಮನೆ ಅಂತ ಒಂದು ಕಾನ್ಸೆಪ್ಟ್ನಲ್ಲಿ ಒಂದೂವರೆ ಲಕ್ಷ ರೂಪಾಯಿ ನನ್ನ ವರ್ಗ ಒಂದರಲ್ಲಿ ಟ್ಯಾಕ್ಸೇಷನ್ ಅಮೌಂಟ್ನ ತೆಗೆದು ಕೊಡಬೇಕು ಅಂತ ಒಂದು ತೀರ್ಮಾನನ ಸಿ ಇ ಅವರು ಸುತ್ತೋಲೆ ಕಳಿಸಿದ್ರು. ಸಿ ಇ ಅವ್ರು ಯಾಕೆ ಸುತ್ತೋಲೆ ಕಳಿಸಿದ್ರೆ, ಅಧೀನ ಕಾರ್ಯದರ್ಶಿ ಪ್ರಿನ್ಸಿಪಲ್ ಸೆಕ್ರೆಟರಿ ಆದೇಶ ಮೇರೆಗೆ ಸಿ ಇ ಅವರು ಸಿ ಇ ಅವರು to E O E O to P D O ಕಳಿಸ್ತಾರೆ. ಅಂದರೆ ಒಂದೂವರೆ ಲಕ್ಷ ಟ್ಯಾಕ್ಸೇಷನ್ ಅಮೌಂಟ್ನ ಬಳಸಿ ಸರ್ಕಾರ ಪರೋಕ್ಷವಾಗಿ ನಮ್ಮ ಟ್ಯಾಕ್ಸೇಷನ್ ಅಮೌಂಟ್ನ ಕಳಿಸ್ಕೊಂಡು ಸ್ಥಳೀಯ ಸರ್ಕಾರದ ಮೇಲೆ ಪರೋಕ್ಷವಾಗಿ ಒಂದು ಏನೋ ಅಧಿಕಾರನ ಚಲಾಯಿಸುವಂಥ ಪ್ರಯತ್ನ ಪಡ್ತಿದ್ದಾರೆ. ಮತ್ತು ಹಲವಾರು ಇಪ್ಪತ್ತೊಂಬತ್ತು ಕಾರ್ಯಕ್ರಮದ ಅಡಿಯಲ್ಲಿರ್ಬೋದು. ತದನಂತರ ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ಇವತ್ತು ನಾವು ರೆಸೊಲ್ಯೂಷನ್ ಮಾಡಿ ನಿರ್ಣಯ ಕೈಗೊಂಡ್ರು ಸಹ ಅದನ್ನು ಕೂಡ ಇ ಅಪ್ರೂವಲ್ ತಗೊಂತ ಒಂದು ಪರೋಕ್ಷವಾದ ಒಂದು ಕೆಲಸ ಮಾಡ್ತಿದ್ದಾರೆ. ನಾವು ರೆಸೊಲ್ಯೂಷನ್ ಪಾಸ್ ಮಾಡಿದಾದ್ಮೇಲೆ ಸ್ಥಳೀಯ ಸರ್ಕಾರ ಅದಕ್ಕೆ ಸಂಪೂರ್ಣ ಸಹಕಾರ ಅಂಡರ್ ನೈನ್ಟೀನ್ ನೈಂಟಿ ತ್ರೀ ಏನು ನಮ್ಮ ಗ್ರಾಮ ಪಂಚಾಯತ್ ಸ್ವರಾಜ್ ಆ್ಯಕ್ಟ್ನ ಅಡಿಯಲ್ಲೇ ಇದೆ. ಸ್ಥಳೀಯ ಸರ್ಕಾರಕ್ಕೆ ಯಾವುದೇ ಸರ್ಕಾರಗಳು ಸಹ ಇನ್ವಾಲ್ವ್ ಆಗಬಾರ್ದು. ಅದೇ ಕ್ರಮೇಣವಾಗಿ ಒಂದೊಂದಾಗಿ ಒಂದೊಂದಾಗಿ ಒಂದು ಕಸ್ಕೊಳ್ಳೋಂಥ ಪ್ರಯತ್ನ ಮಾಡ್ತಿದ್ದಾರೆ. ಫಿಫ್ಟೀನ್ ಫೈನಾನ್ಸ್ ರಿಲೀಸ್ ಮಾಡೋದು, ಅರ್ಧ ಐವತ್ತು ಪರ್ಸೆಂಟ್ ಅಷ್ಟು ಅನುದಾನನ ಮತ್ತೆ ವಾಪಸ್ಸು ತೆಗೆದುಕೊಂಡಂಥ ಪ್ರಯತ್ನವನ್ನು ಕೂಡ ಸರ್ಕಾರಗಳು ಮಾಡ್ತಿವೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಸ್ಥಳೀಯ ಸರ್ಕಾರಗಳಿಗೆ ಯಾವುದೇ ರೀತಿಯಲ್ಲಿ ಜನಪ್ರತಿನಿಧಿಗಳ ಮೇಲೆ ಸರ್ಕಾರ ಯಾವುದೇ ರೀತಿ ಒತ್ತಡ ಹಾಕಬಾರ್ದು. ಯಾಕಂದರೆ ಸ್ಥಳೀಯ ಸರ್ಕಾರಗಳು ನಾವು ಪ್ರಜೆಗಳಿಂದ ನಾವು ಸಹ ಏನು ಎಮ್ ಎಲ್ ಎಗಳಿರ್ಬೋದು, ಎಂ ಪಿಗಳಿರ್ಬೋದು ಅಥವಾ ಗ್ರಾಮ ಪಂಚಾಯತ್ ಸದಸ್ಯರಿರ್ಬೋದು, ನೇರವಾಗಿ ಜನಗಳಿಂದ ಆಯ್ಕೆ ಆಗಿರೋದು. ಭಾಳ ಮುಖ್ಯವಾಗಿ ಗ್ರಾಮ ಪಂಚಾಯತ್ ವ್ಯವಸ್ಥೆಯಲ್ಲಿ ಏನಪ್ಪ ಅಂತಂದರೆ ಯಾವುದೇ ಸಿಂಬಲ್ ಅಡಿಯಲ್ಲಿ ನಾವು ಆಯ್ಕೆ ಆಗಿರೋದಿಲ್ಲ. ನಮ್ಮದೇ ಆದ ಸಿಂಬಲ್ ಅಡಿಯಲ್ಲಿ ಆಯ್ಕೆಯಾಗಿ ನಾವು ಸ್ಥಳೀಯ ಸರ್ಕಾರವನ್ನು ಮಾಡಿರ್ತೇವೆ. ನಾವು ಮನಪೂರ್ವಕವಾಗಿ ನಾವು ಸರ್ಕಾರವನ್ನು ಕೇಳ್ಕೊಳ್ಳೋದಿಷ್ಟೇ, ದಯಮಾಡಿ ಸ್ಥಳೀಯ ಸರ್ಕಾರಗಳನ್ನು ಏನು ಸಕ್ರಿಯವಾಗಿ ಪಾಲ್ಗೊಳ್ಳಲು, ಸಕ್ರಿಯವಾಗಿ ಕೆಲಸ ಮಾಡಲು ಅವಕಾಶ ಕೊಡಬೇಕು. ಪದೇ ಪದೇ ನಮಗೆ ಏನು ರೆಸೊಲ್ಯೂಷನ್ಸ್ ನಾವೇನು ಆರ್ಡರ್ಸ್ನ ಪಾಸ್ ಮಾಡಿ ನಮ್ಮ ಅಧಿಕಾರನ ಕಸಿಕೊಳ್ಳುತ್ತಾ ಪ್ರಯತ್ನ ಮಾಡಬಾರ್ದು. ಇನ್ನು ಹಲವಾರು ಬೇಡಿಕೆಗಳಿವೆ. ಆಮೇಲೆ ಕೇರಳ ಮಾದರಿಯ ಒಂದು ಅನುದಾನದ ಏನು ನಮ್ಮ ಗೌರವಧನವನ್ನು ಕೂಡ ಬೇಡಿಕೆ ಇಟ್ಟಿದ್ದೇವೆ. ಇದು ಇನ್ನೂ ಒಂದು ಏಳೆಂಟು ಪಾಯಿಂಟ್ಸ್ ಇದೆ, ಹಂತ ಹಂತವಾಗಿ ಕೇಳುವಂಥ ಪ್ರಯತ್ನ ಪಟ್ಟಿದ್ದೇವೆ. ನೋಡೋಣ ಸರ್ಕಾರ ಇದಕ್ಕೆ ಯಾವ ರೀತಿ ಸ್ಪಂದಿಸ್ತದೆ ಅಂತ ಕಾದು ನೋಡಬೇಕಾಗಿದೆ.